Flyover ನಿಂದ ಕೆಳಗೆ ಬಿದ್ದಿದೆ ಕಾರು, ಐವರ ಸ್ಥಿತಿ ಗಂಭೀರವಾಗಿದ್ದು ಯಶವಂತಪುರ ಸರ್ಕಲ್ನಲ್ಲಿ ಬೆಳಗ್ಗೆ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ನಡೆದಂತ ಘಟನೆ ಇದು. ಸ್ಯಾಂಕಿ ರಸ್ತೆಯಿಂದ ತುಮಕೂರು ರಸ್ತೆಗೆ ಹೋಗ್ತಾ ಇದ್ದ ಕಾರು, ಕಾರ್ನಲ್ಲಿ ತೆರಳುತ್ತಾ ಇದ್ದ ಮೂವರು ಯುವಕರು, ಓರ್ವ ಯುವತಿ ಡಿವೈಡರ್ನಿಂದ ಹಾರಿ ಎದುರು ಬರ್ತಿದ್ದ ಬೈಕ್ಗೆ ಡಿಕ್ಕಿ ಹೊಡೆದು ಬಳಿಕ ಫ್ಲೈಓವರ್ನಿಂದ ಕಾರು ಕೆಳಕ್ಕೆ ಬಿದ್ದಿದೆ. ಬೈಕ್ನಲ್ಲಿದ್ದ ಇಬ್ಬರು, ಕಾರ್ನಲ್ಲಿದ್ದ ಮೂವರಿಗೆ ಗಂಭೀರ ಗಾಯವಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಎಷ್ಟು ರಭಸವಾಗಿ ಬಂದಿರಬಹುದು ಆ ಕಾರ್? ಡಿವೈಡರ್ಗೆ ಮೊದಲು ಡಿಕ್ಕಿ, ಆ ನಂತರ ಬೈಕ್ ಡಿಕ್ಕಿ ಹೊಡೆಯುತ್ತೆ, ಅಲ್ಲಿಂದ ಹಾರಿ ಫ್ಲೈಓವರ್ನಿಂದ ಕೆಳಗೆ ಬಿದ್ದಿದೆ ಕಾರು. ಕಾರ್ನಲ್ಲಿದ್ದ ಮೂವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಅವರ ಸ್ಥಿತಿ ಗಂಭೀರ ಅಂತ ಹೇಳಲಾಗ್ತಾ ಇದೆ. ಈ ಕಡೆ ಬೈಕ್ ಡಿಕ್ಕಿ ಆಯ್ತಲ್ಲ ಕಾರ್, ಬೈಕ್ ಸವಾರ ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ದೃಶ್ಯ ಗಮನಿಸ್ತಾ ಇದೀವಿ, ಫ್ಲೈಓವರ್ನಿಂದ ಕೆಳಗೆ ಬಿದ್ದಿರುವ ಕಾರಿನ ಸದ್ಯ ಸ್ಥಿತಿ ಎಷ್ಟರ ಮಟ್ಟಿಗೆ ನಜ್ಜುಗುಜ್ಜಾಗಿದೆ ಅಂತ. ವೇಗವಾಗಿ ಬಂದು ಡಿವೈಡರ್ಗೆ ಡಿಕ್ಕಿ ಹೊಡೆದು, ಬೈಕಿಗೆ ಡಿಕ್ಕಿ ಹೊಡೆದು ಅಲ್ಲಿಂದ ಹಾರಿ ಫ್ಲೈಓವರ್ನಿಂದ ಕೆಳಗೆ ಬಿದ್ದಿದೆ ಕಾರು. ಚಾಲಕನ ನಿಯಂತ್ರಣ ತಪ್ಪಿ ಆಗಿರುವ ಅವಘಡ ಇದು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಾದೇಶ್. ಸ್ಪಾಟ್ ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಾದೇಶ್, ಸದ್ಯ ಸ್ಪಾಟ್ ಅಲ್ಲಿ ಇದ್ರೆ ಹೇಗಾಗಿರೋದು ಅವಘಡ, ಎಷ್ಟೊತ್ತಿಗಾಯ್ತು, ಸದ್ಯ ಅಲ್ಲಿನ ಪರಿಸ್ಥಿತಿ ಜೊತೆಗೆ ಗಂಭೀರವಾಗಿ ಗಾಯಗೊಂಡಿರುವಂತಹ ಪರಿಸ್ಥಿತಿ, ಅವ್ರ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗೋದಾದ್ರೆ. ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಸದ್ಯ ನಾವು ನೋಡ್ತಾ ಇರುವಂತಹ ದೃಶ್ಯ ಫ್ಲೈಓವರ್ನಿಂದ ಕೆಳಗೆ ಬಿದ್ದಿರುವ ಕಾರು, ನಜ್ಜು ಗುಜ್ಜಾಗಿರುವಂತಹ ದೃಶ್ಯ. ವೇಗವಾಗಿ ಬಂದಂತಹ ಕಾರು ಮೊದಲು ಡಿವೈಡರ್ಗೆ ಡಿಕ್ಕಿ ಹೊಡೆದು ನಂತರ ಬೈಕಿಗೆ ಡಿಕ್ಕಿ ಹೊಡೆದು ಕೆಳಗಡೆ ಹಾರಿ ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಚಾಲಕನ ನಿರ್ಲಕ್ಷ್ಯನ ಏನ್ ಸಮಸ್ಯೆ ಆಗಿತ್ತು, ಅತಿ ವೇಗನೇ ಈ ಅಪಘಾತಕ್ಕೆ ಕಾರಣನ, ಇನ್ನಷ್ಟೇ ಮಾಹಿತಿ ಸಿಗಬೇಕು. ಸದ್ಯ ಕಾರಿನ ಪರಿಸ್ಥಿತಿ ನೋಡ್ತಾ ಹೋದ್ರೆ ಆ ಕಾರು ಯಾವುದು ಅಂತ ಕೂಡ ಪತ್ತೆ ಮಾಡಕ್ಕಾಗಲ್ಲ ಅಂತ ಪರಿಸ್ಥಿತಿ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡೋಕೆ ಮತ್ತೆ ನಮ್ಮ ಪ್ರತಿನಿಧಿ ಮಾದೇಶ್ ಲೈವ್ ಅಲ್ಲಿ ಸಂಪರ್ಕದಲ್ಲಿ ಇದ್ದಾರೆ. ಮಾದೇಶ್, ಸದ್ಯ ಅಲ್ಲಿನ ವಾಸ್ತವ ಪರಿಸ್ಥಿತಿ, ಅವಘಡಕ್ಕೆ ಕಾರಣ ಏನು, ಆ ಗಂಭೀರವಾಗಿ ಗಾಯಗೊಂಡವರ ಪರಿಸ್ಥಿತಿ ಏನು, ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಶ್ರುತಿ, ಬೆಳಗಿನ ಜಾವ ಮೂರು ನಲವತ್ತೈದರ ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ಅಂದ್ರೆ ಸ್ಯಾಂಕಿ ಟ್ಯಾಂಕ್ ಕಡೆಯಿಂದ ತುಮಕೂರು ರಸ್ತೆ ಕಡೆಗೆ Yeshwanthpur Flyover ಮೂಲಕ ಬರ್ತಿದ್ದಂತ ವೇಳೆಯಲ್ಲಿ ಒಂದು ಕಾರ್ ಅಪಘಾತ ಸಂಭವಿಸಿ ಒಂದು ಘಟನೆ ನಡೆದಿದೆ ಅಂತೇಳಿ ಪ್ರಾಥಮಿಕ ಹಂತದ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿದೆ. ನಾನು ಘಟನಾ ಸ್ಥಳದಲ್ಲಿ ಇದ್ದೀನಿ, ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈ ಒಂದು Flyover ಏನಿದೆ, ಈ ಒಂದು Flyover ಮೇಲಿಂದ ಆ ಒಂದು ವಾಹನ ಬಿದ್ದು ಅವಘಡ ನಡೆದಿರುವಂತದ್ದು. ನಮ್ಮ ವಿಡಿಯೋ ಜರ್ನಲಿಸ್ಟ್ ಕೃಷ್ಣ ಅವರು ನಿಮ್ಗೆ ತೋರಿಸಿದಾರಲ್ಲ, ಈ ಒಂದು Flyover ಮೇಲಿಂದ ಅಂದ್ರೆ ಈ ಕಡೆಯಿಂದ ರೈಟ್ ಕಡೆಯಿಂದ ಆ ಒಂದು ವಾಹನ ಬರ್ತಿರುತ್ತೆ. ಬಂದಂತ ಸಂದರ್ಭದಲ್ಲಿ ಮೇಲಿಂದ ಬರುವಂತ ಸಂದರ್ಭದಲ್ಲಿ ಆ ವೋಲ್ಸ್ ವ್ಯಾಗನ್ ಕಾರ್ನಲ್ಲಿ ಮೂರು ಜನ ಯುವಕರು ಮತ್ತೆ ಓರ್ವ ಯುವತಿ, ಇಷ್ಟು ಜನರು ಕೂಡ ಬರುವಂತ ಸಂದರ್ಭದಲ್ಲಿ ಆ ಅಚಾನಕ್ ಆಗಿ ಎದುರುಗಡೆ ಬರ್ತಿದ್ದ ಒಂದು ಬೈಕ್ಗೆ, ಬೈಕ್ ನಲ್ಲಿ ಹೋಗ್ತಿದ್ದಂತ ಇಬ್ರು ಸವಾರರು ಹೋಗ್ತಿರ್ತಾರೆ. ಆ ಒಂದು ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮವಾಗಿ ಆ ಒಂದು ಕಾರ್ ಕೆಳಗಡೆ ಬೀಳುತ್ತೆ. ಬೈಕ್ ಮತ್ತೆ ಕಾರ್ ಎರಡು, ಆ ಕಾರ್ ಕೆಳಗಡೆ ಬಿದ್ದಂತ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಆ ಒಂದು ಕಾರ್ ಜಖಮ್ ಆಗುತ್ತೆ. ಜಖಮ್ ಆದಂತ ಸಂದರ್ಭದಲ್ಲಿ ಆ ಒಂದು ಘಟನೆಯಲ್ಲಿ ಒಟ್ಟು ಐದು ಜನರಿಗೆ ಗಾಯಗಳಾಗಿದೆ ಅಂತೇಳಿ ಒಂದಷ್ಟು ಪ್ರಾಥಮಿಕ ಹಂತದ ಮಾಹಿತಿ ಲಭ್ಯ ಆಗಿದೆ. ಅದರಲ್ಲಿ ಐದು ಜನರ ಪೈಕಿ ಮೂವರ ಪರಿಸ್ಥಿತಿ ಗಂಭೀರವಾಗಿದ್ದು ಕೂಡಲೇ ಆ ಮಾಹಿತಿ ಪಡೆದಂತ ಸಂದರ್ಭದಲ್ಲಿ ಇಲ್ಲೇ ಸಂಚಾರಿ ಪೊಲೀಸರು ಇರ್ತಾರೆ. ಆ ಒಂದು ಕೂಡಲೇ ಸ್ಥಳೀಯರು ಮತ್ತೆ ಸಂಚಾರಿ ಪೊಲೀಸರು ಘಟನಾ ಸ್ಥಳಕ್ಕೆ ಧಾವಿಸಿ ಅವರನ್ನ ಸ್ಥಳೀಯ ಆಸ್ಪತ್ರೆಗೆ, ಖಾಸಗಿ ಆಸ್ಪತ್ರೆಗೆ ದಾಖಲಿಸುವಂತ ಕೆಲಸವನ್ನ ಮಾಡಲಾಗಿದೆ. ಈಗಾಗ್ಲೇ ಆ ಈಗಾಗ್ಲೇ ಅದರಲ್ಲಿ ಮೂರು ಜನರ ಪರಿಸ್ಥಿತಿ ಗಂಭೀರವಿದ್ದು ಅವರು ಎಲ್ಲಿಂದ ಬರ್ತಿದ್ರು ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಆ ಒಂದು ಕಾರ್ನಲ್ಲಿ ಇದ್ದವರು ತಮಿಳುನಾಡು ಮೂಲದವರು ಅಂತೇಳಿ ಒಂದಷ್ಟು ಪ್ರಾಥಮಿಕ ಹಂತದ ಮಾಹಿತಿ ಲಭ್ಯ ಆಗಿದೆ. ಅವರು ಅಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತಿದ್ರು, ಕುಡಿದು ವಾಹನವನ್ನ ಚಲಾವಣೆ ಮಾಡಲಾಗಿದೆ ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಯಶವಂತಪುರ ಸಂಚಾರಿ ಪೊಲೀಸರು ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಈಗಾಗಲೇ ಸಿಸಿಟಿವಿ ಫುಟೇಜ್ ಅನ್ನ ಪರಿಶೀಲನೆ ಮಾಡಿ ಹೇಗೆ ಈ ಒಂದು ಘಟನೆ ನಡೀತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡಲಾಗ್ತಿದೆ. ಮತ್ತೊಂದ್ ಕಡೆ ಆ ಗಂಭೀರ ಗಾಯಗೊಂಡಾಗಿರುವಂತಹ ಗಾಯಾಳುಗಳಿಗೆ ಆಸ್ಪತ್ರೆಯಲ್ಲಿ, ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡುವಂತ ಕೆಲಸ.
Okay Madesh, okay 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 Madesh, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. Flyover ನಿಂದ ಕೆಳಗೆ ಬಿದ್ದಿದೆ ಕಾರು, ಐವರ ಸ್ಥಿತಿ ಗಂಭೀರವಾಗಿದ್ದು ಯಶವಂತಪುರ ಸರ್ಕಲ್ನಲ್ಲಿ ಬೆಳಗ್ಗೆ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ನಡೆದಂತ ಘಟನೆ ಇದು. ಸ್ಯಾಂಕಿ ರಸ್ತೆಯಿಂದ ತುಮಕೂರು ರಸ್ತೆಗೆ ಹೋಗ್ತಾ ಇದ್ದ ಕಾರು, ಕಾರ್ನಲ್ಲಿ ತೆರಳುತ್ತಾ ಇದ್ದ ಮೂವರು ಯುವಕರು, ಓರ್ವ ಯುವತಿ ಡಿವೈಡರ್ನಿಂದ ಹಾರಿ ಎದುರು ಬರ್ತಿದ್ದ ಬೈಕ್ಗೆ ಡಿಕ್ಕಿ ಹೊಡೆದು ಬಳಿಕ ಫ್ಲೈಓವರ್ನಿಂದ ಕಾರು ಕೆಳಕ್ಕೆ ಬಿದ್ದಿದೆ. ಬೈಕ್ನಲ್ಲಿದ್ದ ಇಬ್ಬರು, ಕಾರ್ನಲ್ಲಿದ್ದ ಮೂವರಿಗೆ ಗಂಭೀರ ಗಾಯವಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಎಷ್ಟು ರಭಸವಾಗಿ ಬಂದಿರಬಹುದು ಆ ಕಾರ್. ಡಿವೈಡರ್ಗೆ ಮೊದಲು ಡಿಕ್ಕಿ, ಆ ನಂತರ ಬೈಕ್ ಡಿಕ್ಕಿ ಹೊಡೆಯುತ್ತೆ, ಅಲ್ಲಿಂದ ಹಾರಿ ಫ್ಲೈಓವರ್ನಿಂದ ಕೆಳಗೆ ಬಿದ್ದಿದೆ ಕಾರು. ಕಾರ್ನಲ್ಲಿದ್ದ ಮೂವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಅವರ ಸ್ಥಿತಿ ಗಂಭೀರ ಅಂತ ಹೇಳಲಾಗ್ತಾ ಇದೆ. ಈ ಕಡೆ ಬೈಕ್ ಡಿಕ್ಕಿ ಆಯ್ತಲ್ಲ ಕಾರ್, ಬೈಕ್ ಸವಾರ ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ದೃಶ್ಯ ಗಮನಿಸ್ತಾ ಇದೀವಿ, ಫ್ಲೈಓವರ್ನಿಂದ ಕೆಳಗೆ ಬಿದ್ದಿರುವ ಕಾರಿನ ಸದ್ಯ ಸ್ಥಿತಿ ಎಷ್ಟರ ಮಟ್ಟಿಗೆ ನಜ್ಜುಗುಜ್ಜಾಗಿದೆ ಅಂತ. ವೇಗವಾಗಿ ಬಂದು ಡಿವೈಡರ್ಗೆ ಡಿಕ್ಕಿ ಹೊಡೆದು, ಬೈಕಿಗೆ ಡಿಕ್ಕಿ ಹೊಡೆದು ಅಲ್ಲಿಂದ ಹಾರಿ ಫ್ಲೈಓವರ್ನಿಂದ ಕೆಳಗೆ ಬಿದ್ದಿದೆ ಕಾರು. ಚಾಲಕನ ನಿಯಂತ್ರಣ ತಪ್ಪಿ ಆಗಿರುವ ಅವಘಡ ಇದು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಾದೇಶ್. ಸ್ಪಾಟ್ ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಾದೇಶ್, ಸದ್ಯ ಸ್ಪಾಟ್ ಅಲ್ಲಿ ಇದ್ರೆ ಹೇಗಾಗಿರೋದು ಅವಘಡ, ಎಷ್ಟೊತ್ತಿಗಾಯ್ತು, ಸದ್ಯ ಅಲ್ಲಿನ ಪರಿಸ್ಥಿತಿ ಜೊತೆಗೆ ಗಂಭೀರವಾಗಿ ಗಾಯಗೊಂಡಿರುವಂತಹ ಪರಿಸ್ಥಿತಿ, ಅವ್ರ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಸದ್ಯ ನಾವು ನೋಡ್ತಾ ಇರುವಂತಹ ದೃಶ್ಯ Flyover ನಿಂದ ಕೆಳಗೆ ಬಿದ್ದಿರುವ ಕಾರು, ನಜ್ಜು ಗುಜ್ಜಾಗಿರುವಂತಹ ದೃಶ್ಯ. ವೇಗವಾಗಿ ಬಂದಂತಹ ಕಾರು ಮೊದಲು ಡಿವೈಡರ್ಗೆ ಡಿಕ್ಕಿ ಹೊಡೆದು ನಂತರ ಬೈಕಿಗೆ ಡಿಕ್ಕಿ ಹೊಡೆದು ಕೆಳಗಡೆ ಹಾರಿ ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಚಾಲಕನ ನಿರ್ಲಕ್ಷ್ಯನ ಏನ್ ಸಮಸ್ಯೆ ಆಗಿತ್ತು, ಅತಿ ವೇಗನೇ ಈ ಅಪಘಾತಕ್ಕೆ ಕಾರಣನ ಇನ್ನಷ್ಟೇ ಮಾಹಿತಿ ಸಿಗಬೇಕು. ಸದ್ಯ ಕಾರಿನ ಪರಿಸ್ಥಿತಿ ನೋಡ್ತಾ ಹೋದ್ರೆ ಆ ಕಾರು ಯಾವುದು ಅಂತ ಕೂಡ ಪತ್ತೆ ಮಾಡಕ್ಕಾಗಲ್ಲ ಅಂತ ಪರಿಸ್ಥಿತಿ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡೋಕೆ ಮತ್ತೆ ನಮ್ಮ ಪ್ರತಿನಿಧಿ ಮಾದೇಶ್ ಲೈವ್ ಅಲ್ಲಿ ಸಂಪರ್ಕದಲ್ಲಿ ಇದ್ದಾರೆ. ಮಾದೇಶ್, ಸದ್ಯ ಅಲ್ಲಿನ ವಾಸ್ತವ ಪರಿಸ್ಥಿತಿ, ಅವಘಡಕ್ಕೆ ಕಾರಣ ಏನು, ಆ ಗಂಭೀರವಾಗಿ ಗಾಯಗೊಂಡವರ ಪರಿಸ್ಥಿತಿ ಏನು, ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಶ್ರುತಿ, ಬೆಳಗಿನ ಜಾವ ಮೂರು ನಲವತ್ತೈದರ ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ಅಂದ್ರೆ ಸ್ಯಾಂಕಿ ಟ್ಯಾಂಕ್ ಕಡೆಯಿಂದ ತುಮಕೂರು ರಸ್ತೆ ಕಡೆಗೆ Yeshwanthpur Flyover ಮೂಲಕ ಬರ್ತಿದ್ದಂತ ವೇಳೆಯಲ್ಲಿ ಒಂದು ಕಾರ್ ಅಪಘಾತ ಸಂಭವಿಸಿ ಒಂದು ಘಟನೆ ನಡೆದಿದೆ ಅಂತೇಳಿ ಪ್ರಾಥಮಿಕ ಹಂತದ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿದೆ. ನಾನು ಘಟನಾ ಸ್ಥಳದಲ್ಲಿ ಇದ್ದೀನಿ, ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈ ಒಂದು Flyover ಏನಿದೆ, ಈ ಒಂದು Flyover ಮೇಲಿಂದ ಆ ಒಂದು ವಾಹನ ಬಿದ್ದು ಅವಘಡ ನಡೆದಿರುವಂತದ್ದು. ನಮ್ಮ ವಿಡಿಯೋ ಜರ್ನಲಿಸ್ಟ್ ಕೃಷ್ಣ ಅವರು ನಿಮ್ಗೆ ತೋರಿಸಿದಾರಲ್ಲ, ಈ ಒಂದು Flyover ಮೇಲಿಂದ ಅಂದ್ರೆ ಈ ಕಡೆಯಿಂದ ರೈಟ್ ಕಡೆಯಿಂದ ಆ ಒಂದು ವಾಹನ ಬರ್ತಿರುತ್ತೆ. ಬಂದಂತ ಸಂದರ್ಭದಲ್ಲಿ ಮೇಲಿಂದ ಬರುವಂತ ಸಂದರ್ಭದಲ್ಲಿ ಆ ವೋಲ್ಸ್ ವ್ಯಾಗನ್ ಕಾರ್ನಲ್ಲಿ ಮೂರು ಜನ ಯುವಕರು ಮತ್ತೆ ಓರ್ವ ಯುವತಿ, ಇಷ್ಟು ಜನರು ಕೂಡ ಬರುವಂತ ಸಂದರ್ಭದಲ್ಲಿ ಆ ಅಚಾನಕ್ ಆಗಿ ಎದುರುಗಡೆ ಬರ್ತಿದ್ದ ಒಂದು ಬೈಕ್ಗೆ, ಬೈಕ್ ನಲ್ಲಿ ಹೋಗ್ತಿದ್ದಂತ ಇಬ್ರು ಸವಾರರು ಹೋಗ್ತಿರ್ತಾರೆ. ಆ ಒಂದು ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮವಾಗಿ ಆ ಒಂದು ಕಾರ್ ಕೆಳಗಡೆ ಬೀಳುತ್ತೆ. ಬೈಕ್ ಮತ್ತೆ ಕಾರ್ ಎರಡು ಆ ಕಾರ್ ಕೆಳಗಡೆ ಬಿದ್ದಂತ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಆ ಒಂದು ಕಾರ್ ಜಖಮ್ ಆಗುತ್ತೆ. ಜಖಮ್ ಆದಂತ ಸಂದರ್ಭದಲ್ಲಿ ಆ ಒಂದು ಘಟನೆಯಲ್ಲಿ ಒಟ್ಟು ಐದು ಜನರಿಗೆ ಗಾಯಗಳಾಗಿದೆ ಅಂತೇಳಿ ಒಂದಷ್ಟು ಪ್ರಾಥಮಿಕ ಹಂತದ ಮಾಹಿತಿ ಲಭ್ಯ ಆಗಿದೆ. ಅದರಲ್ಲಿ ಐದು ಜನರ ಪೈಕಿ ಮೂವರ ಪರಿಸ್ಥಿತಿ ಗಂಭೀರವಾಗಿದ್ದು ಕೂಡಲೇ ಆ ಮಾಹಿತಿ ಪಡೆದಂತ ಸಂದರ್ಭದಲ್ಲಿ ಇಲ್ಲೇ ಸಂಚಾರಿ ಪೊಲೀಸರು ಇರ್ತಾರೆ. ಆ ಒಂದು ಕೂಡಲೇ ಸ್ಥಳೀಯರು ಮತ್ತೆ ಸಂಚಾರಿ ಪೊಲೀಸರು ಘಟನಾ ಸ್ಥಳಕ್ಕೆ ಧಾವಿಸಿ ಅವರನ್ನ ಸ್ಥಳೀಯ ಆಸ್ಪತ್ರೆಗೆ, ಖಾಸಗಿ ಆಸ್ಪತ್ರೆಗೆ ದಾಖಲಿಸುವಂತ ಕೆಲಸವನ್ನ ಮಾಡಲಾಗಿದೆ. ಈಗಾಗಲೇ ಆ ಈಗಾಗಲೇ ಅದರಲ್ಲಿ ಮೂರು ಜನರ ಪರಿಸ್ಥಿತಿ ಗಂಭೀರವಿದ್ದು ಅವರು ಎಲ್ಲಿಂದ ಬರ್ತಿದ್ರು ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಆ ಒಂದು ಕಾರ್ನಲ್ಲಿ ಇದ್ದವರು ತಮಿಳುನಾಡು ಮೂಲದವರು ಅಂತೇಳಿ ಒಂದಷ್ಟು ಪ್ರಾಥಮಿಕ ಹಂತದ ಮಾಹಿತಿ ಲಭ್ಯ ಆಗಿದೆ. ಅವರು ಅಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತಿದ್ರು, ಕುಡಿದು ವಾಹನವನ್ನ ಚಲಾವಣೆ ಮಾಡಲಾಗಿದೆ ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಯಶವಂತಪುರ ಸಂಚಾರಿ ಪೊಲೀಸರು ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಈಗಾಗಲೇ ಸಿಸಿಟಿವಿ ಫುಟೇಜ್ ಅನ್ನ ಪರಿಶೀಲನೆ ಮಾಡಿ ಹೇಗೆ ಈ ಒಂದು ಘಟನೆ ನಡೀತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡಲಾಗ್ತಿದೆ. ಮತ್ತೊಂದ್ ಕಡೆ ಆ ಗಂಭೀರ ಗಾಯಗೊಂಡಾಗಿರುವಂತಹ ಗಾಯಾಳುಗಳಿಗೆ ಆಸ್ಪತ್ರೆಯಲ್ಲಿ, ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡುವಂತ ಕೆಲಸ.
Okay Madesh, okay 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 Madesh, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.